ಅವರ ನಿಮ್ ಮದ್ವಿ ಬಾಳ್ ಚಲೋ ಆತ್ ನೋಡ್ರಿ. ಇಡೀ ಊರ್ ಕೂರ ನಿಮ್ ಮದ್ವಿ ನೆನಸ್ತ.
ಏನು ಮದ್ವಿ ಖರ್ಚ, ಏನ್ ಮದ್ವಿ ಊಟ, ಹೇ ನಮ್ಮಂತವ್ರಿಗೆಲ್ಲ ಎಲ್ಲಿ ಮಾಡೋದಕ್ಕದ್ರಿ. ಬಾಳ ಖುಷಿ ಆತ್ರಿ. ಮತ್ ಮಂದಿನೂ ಬಾಳ್ ಕುಡಿತ್ ನೋಡ್ರಿ.
ಮದ್ವಿಗ್ ಬಂದಿದ್ರಲ್ಲ,
ಹೌದ್ರಿ.
ಹೌದ್ರಿ,
ಖುಷಿ ಆಯ್ತು. ನೀವ್ ಊರಾಗ ಎಲ್ಲಿರ್ತೀರ, ನಾ ನೋಡೇ ಇಲ್ಲಲ್ಲ.
ನಾವು ಊರಾಗ ಇರಂಗಿಲ್ರಿ. ಆ ತೋಟ ಐತ್ರಿ, ನಿಮ್ ತೋಟದ ಬಾಜುನ ರೀ ನಮ್ದು ತೋಟ.
ಬೇಕಾದ್ರೆ ಗೌಡ್ರಿ ಕೇಳ್ರಿ, ಹೇಳ್ತಾರ. ರಾಮಣ್ಣ ಅಂತ ಹೇಳ್ರಿ, ಗೊತ್ತಾಕೈತಿ ಅವ್ರಿಗೆ.
ಇರ್ಲಿ ತಗೋ, ಗದ್ದಲ್ದಾಗ ನಾನು ಯಾರನ್ನ ನೋಡಕ್ಕಾಗಿಲ್ಲ. ಬಂದ್ರ ಮನಿ ಕಡೆ ಬಂದ್ ಹೋಗ್ರಿ.
ಇಷ್ಟ ಹಚ್ಕೊಂಡ್ ಮಾತಾಡ್ತಾರ ನಾವ್ ಅನ್ಕೊಂಡಿಲ್ ತಗೋರಿ. ನಿಮ್ಮಿಂದ ಮನಿ ಇನ್ನಟ್ ಬೆಳಗ್ತದ. ಹಾ, ಬಂದ್ರ ಬರ್ತೀರ ನೀವು? ತೋಟ ಕಡೆ ಬಂದ್ರ ಬರ್ರಿ, ಅಲ್ಲೇ ಮೀಟಿಂಗ್ ಐತಿ ನಮ್ದು.
ನಮ್ಮಂತವ್ರ ಜೋಡಿ ಇಷ್ಟ ಗಲಿಬಿಳಿ ಹಂಗ್ ಮಾತಾಡ್ತೀರಿ ಅಂತಂದ್ರ ನಮಗೂ ಬಾಳ್ ಖುಷಿ ಆತ್ರಿ ಅವರ. ನಾವು ಇನ್ ನಡಿತೀವ್ರಿ.
ಆಯ್ತ್, ಸಾವ್ಕಾಶ ಹೋಗ್ರಿ.
ಹಾ ಹಾ.
ನಾ ಬಂದು ತೋಟ ಕಡೆ ಬರ್ತೀನಿ. ಅಷ್ಟ್ ಲಕ್ಷ ಕೊಟ್ಟು ಏನ್ ನೋಡಕತ್ತೀರಿ?
ಏನಿಲ್ಲ, ಒಬ್ಬರಿಗೆ ರೊಕ್ಕ ಕೊಟ್ಟಿದ್ದೆ, ಅದಕ್ಕ ಹೊಲ ಇವತ್ತು ನೊಂದ್ ಹಾಕೋದೈತಿ.
ಅಷ್ಟೆಲ್ಲಾ ಹೊಲ ತಗೊಂಡ್ ಏನ್ ಮಾಡ್ತೀರಿ? ರೊಕ್ಕನ ವಾಪಸ್ ಇಸ್ಕೊಂಡ್ಬಿಡ್ರಲ್ಲ.
ಈ ಜನದಾಗ ಅವ್ರಿಗೆ ಸಾಯುತ್ತಕ್ಕ ರೊಕ್ಕ ಮುಟ್ಸೋದಾಗುದಿಲ್ಲ. ಅದು ಅಲ್ದ ಅವ್ರ ಹೊಲ ನಮ್ಮ ಹೊಲದ ಬಾಜುನ ಐತಿ.
ನಿಮ್ ವಿಚಾರ ಏನೇನೈತೋ ಯಾರಿಗ್ ಗೊತ್ತು. ಬಂದ್ ನಾಷ್ಟ ಮಾಡೋರಂತ.
ನಾಷ್ಟ ಏನ್ ಬೇಡ, ಆ ರಾಮಪ್ಪನ ಹೊಲಕ್ಕೆ ಹೋಗಿ ಸಹಿ ಮಾಡಿಸ್ಕೊಂಡ್ ಬಂದ ಹೊಟ್ಟೆ ತುಂಬ ಊಟ ಮಾಡ್ತೀನಿ.
ರಾಮಪ್ಪ ಅಂದ್ರ ನಮ್ ಹೊಲದ ಕಡೆ ಹೊಲ ಐತಲ್ಲ ಅವ್ರೇನ್ರಿ?
ನಿನಗೇನ್ ಗೊತ್ತಾತ? ಅಷ್ಟ್ ಲಗುನ ಊರ್ ಬಗ್ಗೆ ಎಲ್ಲ ತಿಳ್ಕೊಂಡ್ಬಿಟ್ಟೇನ?
ಇಲ್ರಿ, ಗುಡಿಗ್ ಹೋಗಿದ್ನಲ್ಲ, ಅಲ್ಲಿ ಗಂಡ ಹೆಂಡತಿಬ್ರು ಭೇಟಿಯಾಗಿದ್ದೀರಿ. ಈಗ ಅವ್ರ ಹೊಲನ ಖರೀದಿ ಹಾಕೊಳಕತ್ತೀರ ನೀವು?
ಆ ಹೊಲ ತಗೋಬೇಕಂತ ಕನಸು ಆಸೆ ಬಾಳ ಐತಿ ನನಗ. ಅದೇ ಹೊಲ ಈಗ ಖರೀದಿ ಹಾಕೊಳಕತ್ತೀನಿ.
ಅವ್ರಿಗೆ ಹೊಲ ಮಾರಕ್ ಒಪ್ಪಿಗೆ ಐತ್ರಿ?
ಅವಕ್ಕೇನ್ ಗೊತ್ತಾಕೈತೆ ಅಲ್ಲಿ ನಾ ಆಡಿದ್ದ ಆಟ.
ನಿಮ್ ಮಾತಿನ ಅರ್ಥ ಅಂದ್ರ ಆ ಹೊಲನ ಮೋಸದಿಂದ ಪಡೆಯಕತ್ತೀರೇನ್ರಿ?
ಇಷ್ಟೊತ್ತಕ ನೀನು ಜೋಡಿ ಮಾತಾಡಿದ್ದೆ ಬಾಳತ್ತ. ಇದೆಲ್ಲ ಕೇಳೋ ಅಧಿಕಾರ ನಿನಗಿಲ್ಲ ಅಂತ ಅನ್ಕೋತೀನಿ.
ಹೆಂಡತಿ ಅದಕ್ಕಿಗೆ ಗಂಡನ ವಿಷಯದಾಗ ಅರ್ಧ ಪಾಲ್ ಇರ್ತೈತ್ರಿ.
ಅದು ಸಂಸಾರದಾಗಿರ್ಲಿ, ಮನಿ ವಿಚಾರದಾಗಿರ್ಲಿ, ಆದ್ರೆ ಹೊರಗಿನ ವಿಷಯದಾಗಲ್ಲ. ಮೂರು ವರ್ಷ ಹೆಂಗ ಆತ ಅನ್ನೋದು ಗೊತ್ತಾಗ್ಲಿಲ್ಲಲ್ವ?
ಯಾಕ್ರಿ ಗೌಡ್ರ, ಏನಾತೀಗ?
ಬ್ಯಾಂಕಿನ ಸಾಲ ತೀರಿ ಮೂರು ವರ್ಷ ಆತ, ಯಾಕೆ ನೆನಪಿಲ್ಲನ? ನೀವು ನನಗೆ ಹೊಲ ಬರೆದು ಕೊಟ್ಟು ಮೂರು ವರ್ಷ ಆತು, ನಾನು ನಿಮ್ಗೆ ಸಾಲ ಕೊಟ್ಟು ಮೂರು ವರ್ಷ ಆತ.
ನೆನಪಾಯ್ತ್ರಿ, ಕುಂತ್ರ ನಿಂತ್ರ ನಾವ್ ಬರೀ ಇದ್ರ ಬಗ್ಗೆನ ಮಾತಾಡ್ತೀವಿ.
ಬರೇ ಮಾತಿನಿಂದ ಸಾಲ ತೀರುದಿಲ್ವಾ? ಮಾತಿನಂಗ ನಡ್ಕೋಬೇಕ.
ಆದಷ್ಟ್ ಲಗುನ ಏನ್ರ ಒಂದ್ ಮಾಡ್ತೀವ್ರಿ.
ಬಾಳೇನಿಲ್ಲ, ಈಜಿ ತೆಗದೈತಿ. ನೀನು ನಿನ್ನ ಗಂಡ ಒಂದೊಂದು ಸಹಿ ಮಾಡಿದಂದ್ರ ಮುಂದೆ ಏನ್ ಮಾಡ್ಕೋಬೇಕಲ್ಲ ಅದು ನನಗ್ ಗೊತ್ತೈತಿ.
ಮತ್ತ ಸಯಾರಿ ಸಾಲ ಇಸ್ಕೊಂಡ್ ಹೊತ್ನ್ಯಾಗನ ಮಾಡಿದ್ವಲ್ರಿ ಸೈ.
ಸಾಲ ಏನ ಚಂದ ಕೊಟ್ಟೇನಂತ ಮಾಡಿ ಏನ? ಹೊಲ ನೋಂದ್ ಮಾಡ್ಕೊಂಡ ಸಾಲ ಕೊಟ್ಟಿನಿ, ಈಗ ಅವಧಿ ಮುಗ್ದೈತಿ, ಸುಮ್ಮ ಸಹಿ ಮಾಡ್ರಿ.
ಅಂದ್ರ ನೀವು ಈ ಒಳ ಖರೀದಿ ಹಾಕೊಂತೀರ?
ಖರೀದಿ ಮಾಡ್ಕೊಂಡಿದ್ದಾಯ್ತು, ನೀನು ನಿನ್ನ ಗಂಡ ಸಹಿ ಮಾಡಿದ್ದಾಯ್ತು, ನಾ ನಿಮ್ಗೆ ರೊಕ್ಕ ಕೊಟ್ಟಿದ್ದು ಆಯ್ತು. ಬೇಕಾದ್ರೆ ನೋಡಿ ಕಾಗದ ಪತ್ರ.
ಯಪ್ಪ ದೇವ್ರ, ಎಂತ ಘಾಟ್ ಮಾಡಿದ್ರಿ ನೀವು? ಇದ್ರ ಬಗ್ಗೆ ನಮ್ಗೆ ಏನೂ ಗೊತ್ತಿಲ್ಲ. ನಮ್ಮೊಳ ನಮ್ಗ ಬಿಟ್ಬಿಡ್ರಿ.
ನಾ ಬಿಡ್ತೀನಂದ್ರ ಈ ಕಾಗದ ಪತ್ರ ಬಿಡುದಿಲ್ವಾ? ಯಾಕಂದ್ರ ನೋಂದ್ ಮಾಡಿ ಕೊಟ್ರಿ, ಈ ಹೊಲ ನನ್ನಂತನ ಆಗೈತಿ.
ಗೌಡ್ರ, ನಿಮ್ಮನ್ನ ನಾವ್ ಬಾಳ್ ನಂಬಿವ್ರಿ, ಇಂಥದಾಗ ಮಾಡ್ಬಾರ್ದಾಗಿತ್ತ.
ನನ್ನ ದಗದ ಅಂತ ಅದಾವ. ನಾ ಸುಮ್ ಕೂತ್ರು ನನ್ನ ಮನಸ್ಸು ಸುಮ್ ಕುಂದ್ರುದಿಲ್ಲ.
ಗೌಡ್ರ.
ಗೌಡ್ರು ಬಂದು ತಾಕೀತ್ ಮಾಡೋಗ್ಯಾರ, ಮತ್ ನಾವೇನ ಹೆಬ್ಬಟ್ ಒತ್ತಬೇಕಂತ, ಹೊಲ ಅವ್ರ ಹೆಸರಲ್ಲೇ ಮಾಡ್ಕೊಂತಾರಂತ.
ಮೊದಲ ಮನುಷ್ಯ ಅವ ಭಾಳ ನಿಸಂಗದನ. ಅವ ಹೇಳ್ದಂಗೆ ಕೇಳಿಕಂದ್ರ ಜೀವಕ್ಕೆ ಏನ್ರ ಹೆಚ್ಚಕ ಮಾಡೋಕು ಹಿಂದೆ ಮುಂದೆ ನೋಡುದು ನಾವು. ಹ್ಮ್, ಅದ್ರಾಗ ಒಂದು ಹೊಲ ಖರೀದಿ ಅಂದ್ರ ಭಾಳ ವಜ್ಜ ಬೀಳ್ತದ. ಅವ್ನ ಸಾಲ ತೀರ್ಸೋದು ಆಗಲ್ಲ, ಹೆಂಗ್ ಮಾಡೋದು?
ಎಷ್ಟ ಆ ಭೂಮಿ ತಾಯಿನ ನಂಬ್ಕೊಂಡ್ ಬದುಕಿದ್ರು ಆದ್ರ ಆ ದೇವ್ರಿಗೆ ಕನಿಕರ ಅನ್ನೋದ ಬರ್ಲಿಲ್ಲಲ್ಲ.
ಕನಿಕರ ಇಟ್ಟು ದೇವರೆಲ್ಲ ಕಲ್ಲಾಗಿ ಕೂತಾವ. ಭೂಮಿ ತಾಯಿ ನಮ್ ಬಿಟ್ಟು ಬಡ್ದ್ಯಾಡ್ ದುಡ್ಯಾಕತ್ತೀವಿ ಇಬ್ರು. ಹಾ, ವರ್ಷಕ್ಕೆ ಹತ್ತು ರೂಪಾಯಿ ಲಾಭ ಬರವಲ್ದು. ಹಿಂಗಾದ್ರೆ ಏನು ಬದುಕೋದಾಕದ? ಹಿಂಗಾದ್ರೆ ಏನ್ ಸಾಲ ತೀರ್ಸೋದಾಕದ? ಈ ಹೊಲ ಏನಾರ ಆ ಗೌಡ್ರ ಹೆಸರ್ಲ ಆತಂದ್ರ ಮುಂದ್ ನಮ್ ಜೀವನ ಹೆಂಗ? ಅದ ವಿಚಾರ ಐತೈತಿ ನನಗ.
ಯಾರ್ನಾರ ಎದುರು ಹಾಕೋಬಹುದು, ಆದ್ರ ರೊಕ್ಕ ಇದ್ದವ್ರನ್ನ ಎದುರು ಹಾಕೊಂಡ್ ಆಕೈತೇನೆ? ಹಂಗಂತ ಹೊಲ ಅವ್ರ ಹೆಸ್ರಲ್ಲಿ ಹೆಂಗ್ ಬರ್ದ್ ಕೊಡುದು?
ಹೊಲ ಏನಾರ ಗೌಡ್ರ ಹೆಸರಲ್ಲಿ ಬರ್ದು ಕೊಟ್ಟೆವು ಅಂದ್ರ ಊರಾನ್ ಮಂದಿ ಇಂಗ್ಲೀಷ್ ಮಾತಾಡ್ತೈತಿ. ಹಿರಿಯರ ಆಸ್ತಿ ಕಾಯ್ಕೋದಾಗ್ಲಿಲ್ಲ, ಸುಮ್ ಸುಮ್ನ ಸಾಲ ಮಾಡಿ ಇದ್ದೊಂದು ಹೊಲ ಹೆಣಕ್ ಬಡ್ಕೊಂಡ್ ನೋಡತ್ತೇಳಿ ನನಗೇನಾರ ಚುಚ್ಚಿ ಮಾತಾಡಕತ್ತಂದ್ರ ನಾ ಏನ್ ಜೀವ ಹಿಡುದಿಲ್ಲ, ಆ ಪರಿಸ್ಥಿತಿ ಆಕೈತಿ.
ಬ್ಯಾಂಕ್ನವ್ರ ಕಿರಿಕಿರಿ ಸಂಬಂಧ ಆ ಗೌಡ್ರ ಕೈಕಾಲ್ ಬಿದ್ದು ಅವ್ರ ಕಡೆ ರೊಕ್ಕ ಇಸ್ಕೊಟ್ಟಿವಿ. ಈಗ ಅವ್ರ ಮಾತ್ ನಾವ್ ಕೇಳಬೇಕಲ್ಲ.
ಗೌಡ್ರು ಮಾತು ಮುರ್ಕೊಂಡೇವು ಅಂದ್ರ ನಾಲ್ಗೆ ಅನ್ನೋದು ಕೆರವು ಆಕೈತಿ. ಗೌಡ್ರ ಮಾತು ನಂಬಿ ಏನ್ರ ಹೊಲ ಕೊಟ್ಟೆವು ಅಂದ್ರ ಹಿರಿಯರ ಮಾತು ಮುರ್ಕೊಂಡಂಗ ಆಕೈತಿ, ಮನಿ ಮರ್ಯಾದೆ ಕಳ್ದಂಗ ಆಕದ. ಒಮ್ಮೆಮ್ಮೆ ಸತ್ ಹೋದ್ರನ ಪಾಡ ಅನಸ್ತೈತಿ.
ನಾ ಇವಂಗ್ ಸಮಾಧಾನ ಮಾಡುದು, ಇವ ನನಗ್ ಸಮಾಧಾನ ಮಾಡುದು, ಬರೀ ಇದ ಆತಲ್ಲ.
ಈಗ ಊಟ ಮಾಡ್ತೀರಿ ಇಲ್ರೋ? ಏನಾತ್ರಿ ಹೋಗಿದ್ ಕೆಲ್ಸ?
ರಾಮಪ್ಪನ ಹೆಂಡತಿಗೆ ಪ್ಯಾಕೆಟ್ ಮಾಡಿ ಬಂದೀನಿ. ಗಂಡ ಹೆಂಡತಿ ಸಹಿ ಹಾಕಿದ್ರ ಸಾಕು, ಆ ಹೊಲ ನನ್ನಂತೆ ಆಕತಿ.
ಈ ಊರಾಗ ಈ ಮನಿ ಹೆಸರು ಐತ್ರಿ, ನಿಮ್ ಮನಿ ಹೆಸರು ಉಳ್ಸ್ಕೊಂಡ್ ಹೋಗ್ರಿ. ಯಾಕ್ ಬಡವ್ರ ಜೀವ ತಿಂತೀರಿ?
ಊರಾಗ ಯಾರ ಜೊತೆ ಹೆಂಗಿರ್ಬೇಕಲ್ಲ ಹಂಗ ಅದೀನಿ. ಆ ಹೊಲ ನಮ್ಮ ಹೊಲದ ಬಾಜು ಐತೆ ಅಂತ ಭಾಳ ತಲೆ ಕಸ್ಕೊಂಡಿನಿ. ಅದ್ರ ಸಲುವಾಗಿ ಮೂರ್ ವರ್ಷ ಕಾದೀನಿ.
ಒಬ್ರು ಜೀವ ಮರ್ಗಿಸ್ ತಗೊಳಕತ್ತೀರಲ್ರಿ ಹೊಲ, ಈ ಹೊಲ ನಿಮ್ಗ್ ಉಳಿತೈತೆ ಅಂತ ತಿಳ್ಕೊಂಡಿರಿ?
ಉಳಿಲಿ ಬಿಡ್ಲಿ, ನನ್ನ ಸಾಮ್ರಾಜ್ಯ ಬೆಳಿಬೇಕು.
ಚಲೋ ಅದಿರ್ ತಗೋರಿ. ನಿಮ್ಮಿಬ್ರು ಗಂಡ ಹೆಂಡತಿಗೆ ಹುಚ್ಚ ಅನ್ಬೇಕ ಶಾಣೆ ಅನ್ಬೇಕ, ಸ್ವಲ್ಪ ವಿಚಾರ ಮಾಡಕ್ ಬರುದಿಲ್ಲ.
ಬ್ಯಾಂಕ್ನರೇ ನಿಂತ್ ಬಟ್ಟದ್ಮ್ಯಾಗ ಸಾಲ ತೀರ್ಸಂತಂದ್ರ, ಹೊಲ ಜಪ್ತಿ ಮಾಡ್ತೀನಿ ಅಂತಂದ್ರ, ಅದಕ್ ನಮ್ಗೇನು ಗೊತ್ತಿಲ್ಲಾರ ಇಂಥ ದಗ್ದ ಮಾಡಿದೀವಿ.
ರಮಣ್ಣ, ನಿನಗರ ತಿಳಿದಿಲ್ಲ, ಹೊಲ ನೊಂದ್ ಮಾಡ್ಕೊಡೋದಿಂದೇನ್ ಹುಡುಗಾಟದ ಮಾತಾಕತನ?
ಹೊಲ ನೋಂದ್ ಮಾಡಿ ಕೊಡ್ಲಿಕ್ಕಂದ್ರ ಬ್ಯಾಂಕ್ನವರು ಹೊಲ ಜಪ್ತಿ ಮಾಡ್ತಿದ್ದಾರೆ. ಅದಕ್ಕಿಂತ ಇದ ಬೇಷ್ ಅನಸ್ ನಮಗ. ಎಟೆಲಿ ಗೌಡ್ರು ನಮ್ಮವ್ರಲ್ಲ, ಅವ್ರು ಹಿಂಗ್ ಮಾಡ್ತಾರತ್ತ ನಮಗ್ರೇನ್ ಗೊತ್ತಿತ್ರ?
ನಿಮ್ ಗೌಡ್ರು ನೀವ್ ಅನ್ಕೊಂಡಂಗ ಹಗರಿಲ್ಲ, ಬಡೂರ್ದು ರೈತ್ರದು ಬರೀ ಹೊಲ ಲಪ್ಟಾಯ್ಸಕ್ಕ ನೋಡ್ತಿರ್ತಾರ ಅವ್ರು.
ರೊಕ್ಕ ಇದ್ದವ್ರ ಅಕ್ಕರಿ, ನಾವ್ರ ಏನ್ ಮಾತಾಡೋನು? ಏನಾರ ಮಾಡ್ರಿ, ನೀವ್ರ ಪುಣ್ಯದವ್ರು, ಇದರಿಂದ ಬೈಲು ಮಾಡ್ರಲ್ಲ.
ಅವರ ಇದು ಬಿಟ್ರೆ ನಮಗ ಹಂಗೆ ಇಷ್ಟು ಜಾಗನೂ ಇಲ್ರಿ. ಒಟ್ಟ ನಮ್ಗಿದ ಬಿಟ್ಟು ಹೋಗ್ಬಾರ್ದು ನೋಡ್ರಿ ಅವರ.
ನೀನು ನಿನ್ ಗಂಡ ಇಬ್ರು ಸೇರಿ ಸೈನ್ ಮಾಡಿ ಕೊಟ್ಬಿಟ್ರಿ, ಈಗ ನಾನಾರ ಏನ್ ಮಾತಾಡಕತ್ತಿ?
ಆ ಮನಿ ಬೆಳಗಾಕ್ ಬಂದವ್ರ ನೀವು, ಈ ಬಡವ್ರ ಮನಿಗ್ ತಟಕ ಬೆಳಕ್ ಆಗರ್ಲ.
ದೊಡ್ಡ ಮಂದಿ ಒಂದ್ ಅಕ್ಕಾರಿ, ಅವ್ರಿಗೆ ಇದ್ರಾಗಿ ನಾವ್ ಏನೂ ಮಾತಾಡಕ್ಕೂ ಆಗುದಿಲ್ಲ, ಮತ್ ಊರಾಗ ಯಾರೂ ನಮ್ ಕಡೆ ಆಗುದಿಲ್ಲ. ಹ್ಮ್, ಸ್ವಲ್ಪ ನೋಡ್ರಿ, ಏನೋ ತಪ್ಪು ಮಾಡ್ಯದ, ಇದಿಷ್ಟು ನಮ್ಗೆ ಉಳಿಸ್ಕೊಡ್ರಿ.
ನಿಮ್ ಗಂಡ ಹೆಂಡತಿ ಮಾರಿ ನೋಡಿ ನನಗ ಜೀವ ಚುರ್ರ್ ಅಂತೈತಿ. ಆಯ್ತ್ ತಗೋ, ನಾನ ಏನಾರ ಮಾಡ್ತೀನಿ.
ಇದು ಒಂದ್ ಇದು ಒಂದು ಉಪಕಾರ ಮಾಡಿದ್ರಿ ಅಂದ್ರ ಸಾಯ್ತಕ ನಾನು ನನ್ನ ಹೆಂಡತಿ ನಿಮ್ಮ ಹೆಸರು ಹೇಳ್ಕೊಂಡು ಬದುಕ್ತೇವ್ರಿ.
ನಿಮ್ಮಿಬ್ರಿಗೆ ಎಷ್ಟೇ ಕಷ್ಟ ಬಂದ್ರು ಒಟ್ಟ ಸೈನ್ ಮಾಡಕ್ ಹೋಗ್ಬೇಡ್ರಿ.
ಈಗ ಗೌಡ್ರು ಬಂದು ತಾಕೀತ್ ಮಾಡೋಗ್ಯಾರಿ, ನೀವ್ ಸಹಿ ಮಾಡಬೇಕಂತೇಳಿ.
ನಿಮ್ಮಿಬ್ರ ಸಲುವಾಗಿ ನನ್ ಗಂಡಂಗ್ ನಾನ್ ಎದುರಾಕ್ತೀನಿ, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡ್ರಿ.
ಅಷ್ಟು ಮಾಡಿ ಪುಣ್ಯ ಕಟ್ಕೋರಿ. ನಮ್ ಜೀವಿರೋವರೆಗೂ ನಿಮ್ ಹೆಸರು ಹೇಳಿ ಜೀವನ ಮಾಡ್ತೀವಿ.
ಗೌಡ್ರು ಕಷ್ಟ ಕಾಲಕ್ಕೆ ನಮಗಾಗ್ಯಾರ. ಈಗ ಅವ್ರ ಮಾತಿ ನಾವ್ ಇದ್ರಾಗ ಹಾಕತ್ತೇವಂದ್ರ ನಮ್ಗೆ ಯಾಕ ಕೆಟ್ಟ ಅನಸ್ತದ್ರಿ. ಗೌಡ್ರು ಸಿಟ್ಟಿನ ಮಂದಿ ಏನ್ರ ಒಂದ್ ಹೆಚ್ಚಕ ಮಾಡಿದ್ರಂದ್ರ
ಗೌಡ್ರು ಇಷ್ಟೆಲ್ಲಾ ಮಾಡಿ ನಿಮ್ಮ ನಂಬ್ಸ್ಯಾರಲ್ಲ, ಅವ್ರ ಮುಂದ್ ನಿಮ್ದೇನು ಅಲ್ ಬಿಡು.
ಅವ್ರು ನಮಗ್ ಒಳ್ಳೇದ್ ಮಾಡ್ಯಾರೋ ಕೆಟ್ಟದ್ ಮಾಡ್ಯಾರೋ ಅದು ನಾವು ಏನೂ ಯೋಚನೆ ಮಾಡಿಲ್ರಿ. ಆದ್ರ ಕಷ್ಟ ಕಾಲಕ್ಕೆ ನಮ್ ಸಾಲ ಹರ್ಸ್ಯಾರಲ್ಲ, ಅದ ನಮ್ಗ್ ತಲ್ಯಾಗೈತಿ. ಏನಾಕೈತಿ ಆಕೈತಿ ನೀವ ನೋಡ್ರಿ, ಇದು ನಮ್ ಕೈ ಬಿಟ್ಟು ಹೋಗ್ಬಾರ್ದು, ಹಂಗ್ ಮಾಡ್ರಿ.
ನಮ್ ಪಾಳಿಗೆ ದೇವ್ರ್ ಬಂದಂಗ್ ಬಂದ್ರಿ. ಇರಿ, ಚಾ ಮಾಡ್ಕೊಂಡ್ ಬರ್ತೀನಿ.
ಇಲ್ಲ ಇಲ್ಲ, ಬೇಡ ನಿಂದ್ರಿ. ನಿಮ್ ಹೊಲ ನಿಮ್ಮಂತೆ ಆಗ್ಲಿ, ಅವಾಗ ನಾನ ಬಂದ್ ನಿಮ್ ಮನ್ಯಾಗ ಊಟ ಮಾಡೋಕ್ತೀನಿ. ಈಗ ನಾ ನಡಿತೀನಿ.
ಅವರ ನಮಗಂತೂ ಗೌಡ್ರ ಜೊತೆ ಮಾತಾಡೋದಾಗೋದಿಲ್ಲ, ನೀವು ಸ್ವಲ್ಪ ಮಾತಾಡ್ರೆ.
ಈ ಒಂದ್ ವಿಷಯದಾಗ ಆ ಆಸ್ತಿ ನಿಮ್ ಹೆಸ್ರಲ್ಲಾಗಕ್ ನಾ ಬಿಡೋದಿಲ್ರಿ.
ನನ್ನ ಹೆಂಡತಿ ನೀನು ಹೆಂಡತಿಯಾಗಿರೋದ ಕಲಿ.
ನಿಮ್ ಮನಸ್ ಹಿಂಗೈತಂತ ಗೊತ್ತಿದ್ರೆ ನಾ ನಿಮ್ ಮದ್ವಿನೇ ಆಗ್ತಿದ್ದಿಲ್ಲ. ಹೋಗಿ ಹೋಗಿ ಆ ಬಡವ್ರ ಮ್ಯಾಗ ಯಾಕ್ರಿ ನಿಮ್ ದರ್ಪ?
ಆಸ್ತಿ, ಆ ಆಸ್ತಿ ನನ್ನ ಕಣ್ಣಾಗ ನಟ್ಟೈತಿ. ಆ ಆಸ್ತಿ ನನ್ನಂತೆ ಆಗುತ್ತಕ್ಕ ನಾ ಹಿಂಗ ದರ್ಪ ತೋರ್ಸವನ.
ನಿಮ್ದ ಆಸ್ತಿ ಇಷ್ಟೆಲ್ಲ ಐತಿ, ಆದ್ರೂ ನಮ್ ತವ್ರ ಮನೆಯವ್ರ್ ನೀವ್ ಕೇಳಿದ್ದೆಲ್ಲ ಕೊಟ್ರ, ಅಂದ್ರು ಆ ಬಡವ್ರ ಆಸ್ತಿ ಬೇಕಂತೀರಲ್ರಿ.
ಇದಕ್ ನೀ ಅಡ್ಡ ಆಗಕ್ ಹೋಗ್ಬೇಡ. ಒಂದ್ ವೇಳೆ ಆ ಆಸ್ತಿ ನನ್ನ ಹೆಸರಲ್ಲಿ ಏನ್ರ ಆಯ್ತಂದ್ರ ಎರಡ್ ಎಕರೆ ನಿನ್ನ ಹೆಸರಿಗೆ ಹಚ್ತೀನಿ.
ಸಾಕ್ ಬಾಯಿ ಮುಚ್ಚ್ರಿ. ನನ್ ತವ್ರ ಮನಿ ಆಸ್ತಿ ಮುಂದ ನಿಮ್ ಆಸ್ತಿ ಸಮುದ್ರದೊಳಗ್ ಎರಡ್ ಬೊಕ್ಸಿ ನೀರ್ ತೆಗ್ದಂಗ. ಮುಂದಿನ ಜೀವನ ಮುಂದಕ್ರಿ. ಈಗ ರಾಮಪ್ಪನ ಆಸ್ತಿ ಅವನ ಹೆಸರು ಕೊಟ್ಟು ಬಿಡ್ರಿ.
ನಾಲ್ಕು ಕೋಟಿ ಐದ್ ಲಕ್ಷ ರೂಪಾಯಿ ಅದ್ರ ಬಡ್ಡಿ.
ನಿಮಗಷ್ಟು ರೊಕ್ಕದ ಮೇಲೆ ಆಸೆ ಇತ್ತಂದ್ರ ನನ್ ತವ್ರ ಮನಿಯಿಂದ ತಂದ್ ಕೊಡ್ತೀನಿ.
ಅವ್ರನ್ನ ವಹಿಸ್ಕೊಂಡು ಯಾಕೆ ಮಾತಾಡಕತ್ತಿ? ಅಂತದ್ ಏನ್ ಕಂಡಿ ಅವರಲ್ಲಿ?
ಬಡೂರ್ ಅದಾರ್ರಿ ಅವ್ರು, ಅದು ಅಲ್ದ ಒಳ್ಳೆ ಮನ್ಸಿನ ಮನುಷ್ಯರ್ ಅದಾರ್ರಿ ಅವ್ರು.
ಒಳ್ಳೆ ಮನಸ್ಸು ಲೆಕ್ಕಕ್ಕೆ ಬರುದಿಲ್ಲ, ಅದನ್ನ ಯಾರು ಉಪಯೋಗನೂ ಮಾಡ್ಕೊಳ್ಳೋದಿಲ್ಲ. ಇಲ್ಲಿ ಏನೇ ಇದ್ರು
ಹುಚ್ಚತನದ್ಲೆ ಬದ್ಕಾಕತ್ತೀರಿ ನೀವು.
ನನ್ ಹೆಂಡತಿ ಮುಂದೆ ಹತ್ತು ಕರೆದು ಮಾಡಿದ್ರೆ ನೀನ್ ಹೊಲ ವಾಪಸ್ ಕೊಡ್ತಂತ ಮಾಡಿಯನ? ಐದು ಲಕ್ಷ ರೂಪಾಯಿನ ಚಂದ ಕೊಟ್ಟಿನಂತ ಮಾಡಿಯ?
ಆಜು ಬಾಜು ತೋಟದವ್ರು ಬಡವ್ರಿಗೆ ಆಸರ ಹಾಕಿರ ಅಂತೇಳಿ ಗೌಡ್ರ ಅಂತ ನಿಮ್ ಮನಿ ತಕ ಬಂದಿದ್ದೇವ್ರಿ. ಗೌಡ್ರ ಅಂತ ನಿಮಗ್ ಬಾಯ್ ತೆರ್ದೇವ್ರಿ. ಆದ್ರ ಗೌಡ್ರ, ನೀವ್ ಮಾಡಾಕತ್ತಿದ್ದಾಗದ ನಂಬಿಶ್ ಕುತ್ತಿಕೋದಂಗಲ್ರ. ಹೊಲ ನೋಂದ್ ಮಾಡಿ ಕೊಡುದಂದ್ರ ಏನ್ರ ಆಸರಕ್ಕೆ ಇಟ್ಕೋತಿರತ್ ನಾ ಮಾಡೀನಿ. ಆದ್ರ ಮೂರ್ ವರ್ಷ ಆದ್ಮ್ಯಾಗ ನಿಮ್ ಹೆಸರ್ಲೆ ಮಾಡ್ಕೋತ್ರಿ ಅಂದ್ರ ಹೆಂಗ್ರಿ?
ಮಾತಾಡೋ ಮುಂದೆ ನಿನಗೆ ಅಷ್ಟು ಅರಿವು ಇರ್ಲಿಕ್ಕಂದ್ರ ಯಾಕೆ ಸಹಿ ಮಾಡ್ಬೇಕಿತ್ತ?
ಏನೋ ರೊಕ್ಕ ಕೊಡಾಕತ್ರಿ, ಅದಕ್ಕೇನ್ರ ಬೇಗು ಮಾಡ್ಕೋತಾರ ಅದಕ್ ಸಹಿ ಮಾಡಿದೇವ್ರಿ. ಆದ್ರ ನೀವು ಹೊಲ ನೋಂದಂದ್ರ ಖರೀದಿ ಹಾಕೋದ್ರ ಯಾವ ಲೆಕ್ಕರಿ?
ಲೇ, ಬ್ಯಾಂಕಿನ ಸಾಲ ತೀರಾನ ಗಂಡ ಅದೇನ?
ಹಂಗೇನ್ ತಿಳ್ಕೊಬೇಡ್ರಿ. ನಿಮಗ್ ಇದ್ರಾಗಿ ಮಾತಾಡುವಷ್ಟು ಧೈರ್ಯನೂ ನಮಗಿಲ್ಲ, ಅಷ್ಟು ಕೋತ್ನವ್ರು ನಾವಲ್ಲ. ಗೌಡ್ರ, ಏನಾರ ಮಾಡಿ ಯಾವ್ದಾರ ಬೆಳಿ ಬತ್ತಂದ್ರ ಏನ್ರ ಕದ್ದಿ ಕಡೆ ಸಾಲ ತೀರಿಸ್ತೀವಿ. ಆ ನೋಂದಳು ತಲೆ ತೆಗೆದ್ ಬಿಡ್ರಿ.
ಒಂದು ಒಳಗಿನ ಮಾತು ಹೇಳಿ ಆರಾಮ ನಿನಗೆ.
ಏನ್ರಿ?
ನಿನ್ನ ಹೊಲ ಖರೀದಿ ಮಾಡ್ಕೋಬೇಕಂತ ಸಾಲದ ರೂಪವಾಗಿ ನಿನಗೆ ರೊಕ್ಕ ಕೊಟ್ಟಿದ್ದ.
ಇದ್ದವ್ರ ಇಷ್ಟ ಆಸೆ ಪಡಾಕತ್ರ ಅಂದ್ರ ಇಲ್ಲಾರವ್ರೆ ನಿಮ್ ಹೆಸರ ಮ್ಯಾಗ ಸಾಯ್ಬೇಕ್ರಿ ಗೌಡ್ರ. ಹಿರಿಯರ ಆಸ್ತಿ ಐತಿ, ನಾನು ನನ್ನ ಹೆಂಡತಿ ಬದುಕಾಕ ಇದಿಟ್ಟ ನಮಗ ಆಸರ ಐತಿ. ಜೀವ ಹೊಡಿತಿದ್ರ ಹೊಡ್ರಿ ಕರೆ, ಆದ್ರ ನಮ್ಮ ಹೊಲ ನಾವೇನ್ ಖರೀದಿ ಆಗಿ ಕೊಡುದಿಲ್ರಿ, ನಾವ್ ಮಾರುದಿಲ್ರಿ.
ಈ ಆಸ್ತಿ ಪಡ್ಕೊಳ್ಳೋ ಸಂಬಂಧ ನಾ ಜೀವ ಹೊಡ್ಯಾಕು ಹಿಂದೆ ಮುಂದೆ ನೋಡುದಿಲ್ಲ. ಒಂದ್ ಲಕ್ಷ ಕೊಡೋದ್ರಲ್ಲಿ.
ರಮಣ್ಣ, ಏನ್ ಮಾಡತ್ತೀರ್? ಬರ್ರಿ ಹೊರಗ.
ಏನ್ ಇಲ್ತಕ ಬಂದಿರ್ತ?
ಯಾವಾಗ ನಿಮ್ ಆಸ್ತಿ ಕಸ್ಕೊಂತೀನಿ ಅಂತ ನನ್ ಗಂಡ ಕಾಯ್ಕೊಂಡ್ ಕುಂತಾನ. ತಗೋರಿ ನಿಮ್ ಪೇಪರ್ಸ್, ಹೊಲದ ಆಸ್ತಿ ಪೇಪರ್ಸ್ ಅದ ನೋಡ್ರಿ.
ಇದ್ರ ಮ್ಯಾಗ ರೀ ಗೌಡ್ರು ಮೂರು ವರ್ಷದಿಂದ ನನ್ನ ಕಡೆ ನನ್ನ ಹೆಂಡತಿ ಕಡೆ ಹೆಬ್ಬಟ್ಟು ಹೊತ್ಕೊಂಡಿದ್ದು ಇದ ನೋಡ್ರಿ. ಅದು
ಯಾರೋ ಏನೋ ಹೇಳ್ತಾರಂತ ಎಲ್ ಬೇಕಲ್ಲಿ ಹೆಬ್ಬಟ್ ಹೊತ್ತದಲ್ಲ, ಹರ್ದಾಕ್ರದನ್ ಮೊದ್ಲ.
ನಾವೇನ್ರ ಇದನ್ನ ಹರಿದು ಹಾಕಿದೀವಿ ಅಂದ್ರ ಗೌಡ್ರು ನಮ್ಮನ್ನ ಕೊಂದ ಒಗಿತಾರ್ರಿ. ಆ ಹಂಚ್ಕೊಂಡ್ ಐತ್ರಿ ನಮಗ.
ನಾ ಇರ್ತೀನಿ ನಿಮ್ ಜೊತೆಗೆ, ಇನ್ ಮುಂದ ಅಂಜಿನ್ ಸಾಯೋದು ಬಿಟ್ಬಿಡ್ರಿ.
ಚಲೋ ಹೊತ್ತಿಗೆ ಬಂದು ನಮ್ ಜೀವ ಉಳಿಸಿದ್ರಿ.
ಯಾಕ ಹಿಂಗ್ ಯಾಕ ಮಾತಾಡಕತ್ತಿ?
ಏನ್ ಮಾಡ್ಬೇಕು ಅಂತ ತಿಳಿಲಾರ ನಾನು ನನ್ನ ಗಂಡ ವಿಷ ತಗೋಬೇಕಂತ ಮಾಡಿದ್ವಿ.
ಹುಚ್ಕಿ ಚದಿರೇನ? ಹೋದ್ ಜೀವ ಒಳ್ಳೆ ಬರ್ತೈತಿ.
ಆ ದೇವ್ರ ರೂಪದಾಗ ನೀವು ಬಂದ ನಂದು ನನ್ನ ಹೆಂಡತಿ ಜೀವ ಉಳಿಸಿದ್ರಿ. ಈ ಜನ್ಮದಾಗಂತರೂ ನಿಮ್ಮ ಋಣ ತೀರ್ಸೋದಾಗೋದಿಲ್ಲ. ನಮ್ಮ ಪಾಲಿನ ದೇವ್ರು ನೀವ ರೀ.
ಅಷ್ಟ್ ವಜ್ಜೆ ಮಾತಾಡ್ಬೇಡ್ರಿ, ಇನ್ ಮುಂದ ನಿಮ್ ಹುಷಾರಾಗ್ ನೀವ್ ಇರ್ರಿ.
ಆಯ್ತ್ರಿ ಅವ್ವ, ಇನ್ನು ಮುಂದೆ ಭಾಳ ಹುಷಾರು ಹೋಗಿರ್ತೀವಿ. ಲೇ ತೆಗೆದಿಡೋದನ್ನ.
ತೆಗೆದಿಟ್ಟು ಏನ್ ಮಾಡ್ತೀರಿ? ಅವ್ರ್ ಬಂದು ಯಾವ ಹೊತ್ನಾಗ ಏನ್ ಮಾಡ್ತಾರ ಗೊತ್ತಿಲ್ಲ, ಹರಿದೋಗಿರಿ ಅದನ್ನ. ಒಬ್ರ ಮುಖ ಒಬ್ರು ಏನ್ ನೋಡ್ತೀರಿ? ಹರಿದೋಗಿರಿ ಅದನ್ನ. ನೀವು ಭೂಮಿ ತಾಯಿ ನಂಬ್ಕೊಂಡ್ ಬದುಕೋರು, ನಮ್ಮಂತವ್ರ ಕೈ ಬಿಟ್ರು ಈ ತಾಯಿ ನಿಮ್ ಕೈ ಬಿಡೋದಿಲ್ಲ. ನಕ್ಕೊಂತೀರಿ ಮುಂದ.
ಭೂಮಿ ತಾಯಿ ಹೊಟ್ಟಿಗೆ ಅನ್ನ ಹಾಕಿ ನಮ್ಮನ್ನ ಬದುಕಿಸಿದ್ಲು. ಆದ್ರ ಈ ತಾಯಿ ಅದಕ್ಕೆ ನಮ್ಮ ಭೂಮಿ ನಮಗ್ ಕೊಟ್ಟ ನಮ್ ಬದುಕಾಕ ಒಂದ್ ದಾರಿ ಮಾಡಿ ಕೊಟ್ರಿ. ನಿಮ್ಮ ಮನಿ ಹಾಲು ಉಕ್ಕದಂಗ ಹೋಗ್ಲಿ, ಅಷ್ಟೇ ನಾವು ದೇವ್ರು ಬಿಡ್ಕೊಳ್ಳೋದು.
ಹೊಲ ನಮ್ಮಂತೆ ಆಯ್ತಂತಂದ್ರ ನಮ್ಮನ್ಯಾಗ ಊಟ ಮಾಡ್ತೀನಿ ಅಂದ್ರಿ. ಬರಲ್ಲ, ಊಟ ಮಾಡ್ಕೊಂಡ್ ಹೋಗಕತ್ರಿ.
ಮನ್ಯಾಗ ಫೈಲ್ದಾಗ ಕಾಗದ ಪತ್ರ ಇದ್ದಿಲ್ಲ, ಎಲ್ಲದಾವ ಕಾಣಲಾಗ್ಯಾವ.
ಅವು ಯಾರಿಗ್ ಸೇರ್ಬೇಕಿತ್ತು ನೋಡ್ರಿ, ಅವ್ರಿಗ್ ಸೇರ್ಯಾವಲ್ರಿ.
ನನ್ನ ಕೆಲಸದಾಗ ನೀ ಯಾಕೆ ಅಡ್ಡಾಗತ್ತಿ?
ನಾ ನಿಮ್ ಹೆಂಡ್ತಿದೀನಿ, ನೀವ್ ನನ್ ಗಂಡದಿರಿ. ಇದ್ರ ಸಂಬಂಧ ಅಡ್ಡಾಕತ್ತೀನಿ.
ಎಂತ ದಗದ ಮಾಡಿದ್ಯಾ? ಆ ಕಾಗದ ಪತ್ರ ಯಾರು ಒಯ್ದು ಕೊಡತ್ತ ಹೇಳಿದ್ರಿ ನಿನಗ?
ನಾ ಕಾಗದ ಪತ್ರ ತಗೊಂಡ್ ಹೋಗೋದ್ ಎರಡ್ ನಿಮಿಷ ಲೇಟ್ ಆಗಿದ್ರು ಅವ್ರಿಬ್ರು ಹಣ ನೋಡ್ಬೇಕಾಗ್ತಿತ್ರಿ.
ಸಾಲ ಮಾಡಿ ಎಷ್ಟು ಬಂದ್ ಸತ್ತಿಲ್ಲ, ಇವ್ರಿಬ್ರು ಸತ್ರ ಏನಾಕೈತಿ?
ಆ ಪಾಪ ನಿಮಗ್ ತಡ್ತೈತಿ. ಇದನ್ನೆಲ್ಲಾ ನೋಡಿ ನಾ ಸುಮ್ ಕುಂತಂದ್ರ ನನ್ಗೂ ತಡ್ತೈತಿ.
ಬಾಳ್ ಒಳ್ಳೆಯವರಾಗಿದ್ರ ಜೀವನ ನಡೀದಿಲ್ಲ.
ಹಂಗ ಬಾಳ್ ಕೆಟ್ಟೋರಾದ್ರೂ ಆ ದೇವ್ರ್ ಬಿಡೋದಿಲ್ಲ.
ಮಾತಿಗ್ ಮಾತ್ ಹಚ್ಚಾಕತಿ. ನಿನ್ನ ತವ್ರ ಮನೆಯವ್ರನ್ನ ಕರೆಸಿ ನಿನಗ್ ಬುದ್ಧಿ ಹೇಳ್ಬೇಕಾಗತ್ತ.
ನನ್ ತವ್ರ ಮನೆಯವ್ರಿಗೆ ನಾ ಹೇಳಿದ್ದಾತ್ರಿ, ಅವ್ರ ನನಗ್ ಬಯಕತ್ತಿಲ್ಲ, ನಿಮಗ್ ಬಯಕತ್ತಾರ. ಬಡವ್ರಿಗೆ ಉಪಕಾರ ಮಾಡಿದ್ರ ಅವ್ರ ನಿಮ್ಮನ್ ದೇವ್ರ ಸ್ಥಾನದಾಗ ಇಟ್ ನೋಡ್ತಾರ್ರಿ.
ಹೋಗಿ ಹೋಗಿ ನಿನ್ನಂತವ್ರ ಕಡೆ ನಾ ಬುದ್ಧಿ ಹೇಳ್ಸ್ಕೊಳ್ಳಾಯ್ತಲ್ಲ. ಅರೇ,
ಒಳ್ಳೆ ಮಾತು ಹೇಳಕ್ಕ ಸಣ್ಣವ್ರಾದ್ರೇನ್ ದೊಡ್ಡೋರಾದ್ರೇನ್
ಕೈಗ್ ಬಂತು ಬಾಯಿಗೆ ಬರ್ಲಾರ್ದಂಗ್ ಮಾಡಿದೆಲ್ಲ.
ಇದ್ದಿದ್ ಉಣ್ರಿ.
ಇದು ನನ್ನ ಹಾಳು ಬಿದ್ದ ಹೊಲ, ಅದು ನೀನು ಬೆಳೆದು ನಿಂತ ಹೊಲ. ನನಗೆ ಅಷ್ಟ ಅಲ್ಲ, ರೊಕ್ಕಿದ್ದವ್ರಿಗೆ ಯಾರಿಗೇ ಆಗಲಿ ಆ ನಿನ್ನ ಹೊಲ ತಗೋಬೇಕಂತ ಅನಿಸ್ತೈತಿ.
ಗೌಡ್ರ, ಹೊಲ ತಗೋತಿದ್ರಿ, ನಾ ಏನಿಲ್ಲ ಅಂದಿಲ್ಲ. ಆದ್ರ ನನಗೂ ಈಡ್ಗ ಹೊಲ ಐತಂದ್ರ ತಗೋತಿದ್ರಿ. ಇರಾಕ ಎರಡ ಎಕರೆ ರೀ, ಅದು ಹಿರಿಯರ್ ಕೊಟ್ಟ ಆಸ್ತಿ. ಕಾಯ್ಕೊಂಡು ಹೋಗ್ಬೇಕು, ಅದ್ರಾಗ ದುಡ್ಕೊಂಡು ಹೋಗ್ಬೇಕಂತೇಳಿ ನಾನು ನನ್ನ ಹೆಂಡತಿ ನಿರ್ಧಾರ ಮಾಡಿ ಅದ್ರಾಗ ದುಡಿಯಾಕತ್ತೇವ್ರಿ.
ಏನ ಜೀವಳೋಗಿ ನಾವು ಬ್ಯಾಂಕಿನ ಸಾಲ ಮಾಡೀವ್ರಿ, ಅದ್ರಾಗ ನಿಮಗೂ ಸಹಿ ಮಾಡ್ಕೊಟ್ಟಿವಿ. ನಾವ್ ಇರ್ಬೇಕ ಸಾಯ್ಬೇಕ ನಮ್ಗ ತಿಳಿವಲ್ದ್ರಿ.
ನಿಮ್ಗ್ ಹೇಳಿನಲ್ಲ ನಾನು, ಕಾಗದ ಪತ್ರನೂ ಹರ್ದಾಕೈತಿ. ಇನ್ ಮುಂದ ಚೊಲೋತ್ನಾಗ ಬದುಕ್ರಿ.
ರಾಮಪ್ಪ, ನಿನ್ನ ಹೊಲದ ಮೇಲೆ ಕಣ್ಣಿಟ್ಟು ಕೂತಿನಂದ್ರ ಬಿಡ್ಲಾರ್ದ ಮನಸ್ಸಿತ್ತ. ಆದ್ರೆ ಏನ್ ಮಾಡುದು, ನನ್ನ ಹೆಂಡತಿ ಮಾತು ಕೇಳಿ ನನ್ನ ಮನಸ್ಸು ಬದಲಾತ. ಆಯ್ತ, ಇನ್ನು ಮುಂದ್ರೆ ನಿಮ್ಮ ಹೊಲ್ದಾಗ ದುಡ್ದು ಚಂದಗ ಜೀವನ ಮಾಡ್ರಿ.
ನೀವು ಮಾತಾಡೋ ಮಾತ್ರ ಇದು.
ಏ ರಾಮಪ್ಪ, ಹೇಳಿ.
ನನ್ನ ಹೆಂಡತಿ ನನ್ನ ಕಣ್ ತರ್ಸ್ಯಾಳ. ಇನ್ನು ಮುಂದೆ ಸಾಲನೂ ಮಾಡಕ್ಕೆ ಹೋಗ್ಬೇಡ, ಸಾಲದ ಸಲುವಾಗಿ ಆ ಬಂಗಾರದಂಥ ಹೊಲನೂ ಬರೆದು ಕೊಡಕ್ಕೆ ಹೋಗ್ಬೇಡ.
ಗೌಡ್ರ, ಬ್ಯಾಂಕ್ನಾಗ ಬರೋಣ ನಮ್ಗ ನಿಮ್ದ ನೆನಪಾತ. ಆದ್ರ ನೀವು ನಾವ್ ಅನ್ಕೊಂಡಂಗ ಅದಿರಿ.
ನೀವು ಅನ್ಕೊಂಡಂಗ ನಾನೂ ಇಲ್ಲ, ಊರಾಗ ಯಾರೂ ಇಲ್ಲ. ಹಾದಿ ಹೊಲ ಐತಿ, ಆ ಹೊಲದ ಮ್ಯಾಗ ಮಂದಿ ಕಣ್ಣಿಟ್ಟು ಕೂತಾರ. ಆ ಹೊಲ ಕೈಕೊಳ್ದ ನಿಮ್ಮ ಕೈಯಾಗೈತಿ.
ಕಾಯ್ಕೊಂಡು ಹೋಗ್ತೇವ್ರಿ ಗೌಡ್ರ. ಬ್ಯಾಂಕಿನ ಸಾಲದ ಸಂಬಂಧ ಇಷ್ಟು ಕುತ್ತಿಗೆ ಬಂದಂಗೆ ಆಗಿತ್ತು. ಆದರೂ ನೀವು ಬ್ಯಾಂಕ್ನವರಿಂದ ಕಡ್ಯಾಕೆ ಮಾಡಿದ್ರಿ, ಅವ್ವಾರ ನಿಮ್ಮಿಂದ ಕಡ್ಯಾಕೆ ಮಾಡಿದ್ರಿ. ಈ ಜೀವ ಇರೋದ್ರಾಗ ನಿಮ್ಮ ಸಾಲ ನಾನು ನೆನೆ ಅಂತ ತೀರಿಸ್ತೇವ್ರಿ. ಸಾಯಿ ಹೊತ್ನ್ಯಾಗಾದರೂ ನಿಮ್ಮ ಸಾಲ ತೀರ್ಸಿ ನಾವು ಸಾಯ್ತೇವ್ರಿ. ಇದು ನಮ್ಮ ಮ್ಯಾಗಾನಿ ಭೂಮಿ ತಾಯಿ ಮ್ಯಾಗನ್ರಿ.
ನೋಡ್ರಿ, ಅವ್ರು ಮಾತಿನ ಮ್ಯಾಗೂ ಅದಾರ, ಹೊಲ ಬರ್ದ್ ಕೊಡಕ್ಕೂ ತಯಾರದಾರ. ಇಂಥವ್ರಿಗ್ ಮೋಸ ಮಾಡಿದ್ರ ಆ ದೇವ್ರ ಮೆಚ್ತಾನೇನ್ರಿ?
ಕೆಟ್ಟದ್ ಮಾಡ್ಬೇಕಂತ ನನ್ನ ತಲೆಯಾಗಿತ್ತ, ಆದ್ರೆ ಆ ದೇವ್ರ ನಿನ್ನ ಕಡೆಯಿಂದ ಒಳ್ಳೇದು ಮಾಡಿಸಿದ. ಗಂಡ ಕೆಟ್ಟವಾಗಿ ಹೆಂಡತಿ ಒಳ್ಳೆಕೆ ಆದ್ರೆ ನೋಡಿ ಬಂದು ಏನು ಚಲೋ ಅನಿಸ್ತೈತೆ. ಇನ್ನು ಮುಂದೆ ಇಬ್ಬರು ಕೂಡಿ ಒಳ್ಳೆಯವರಾಗಿ ಬದುಕುನ.
ಗೌಡ್ರ, ಗೌಡ್ಕೆ ಮನೆತನದಾಗ ಅದು ನಿಮ್ಮ ಬಾಯಿ ಒಳಗೆ ಈ ಮಾತು ನನಗೆ ಹಿಡಿಸ್ತು ನೋಡ್ರಿ. ನಿಮ್ಮ ತಕ್ಕ ಜೋಡಂತ ಅವ್ವಾರ ಬಂದಾರ. ನೀವು ಒಳ್ಳೆಯವರಾಗೇ ಇರ್ರಿ, ಯಾಕಂದ್ರೆ ನಿಮ್ಮಂಥವ್ರ ಹೆಸರು ಹೇಳಿ ನಮ್ಮಂಥವ್ರು ಬದುಕ್ತೀವಿ.
ರಾಮಣ್ಣ, ಒಬ್ಬೊಬ್ರ ಕೈಗುಣದ ಮ್ಯಾಗ ಹೊಲ ಬೆಳಿತಾವಂತ. ನಿಮ್ಮ ಹೊಲದ ಬಾಜುನ ನಮ್ಮ ಹೊಲನೂ ಐತಿ. ನಮ್ಮ ಹೊಲನೂ ನೀನೇ ಮಾಡ್ಕೊತ ಹೋಗಪ್ಪ.
ಆಗಲ್ರಿ ಗೌಡ್ರ, ಅಷ್ಟೆಲ್ಲ ಉಪಕಾರ ಮಾಡಿರಿ. ಈ ಹೊಲ ಹಗಲ ರಾತ್ರಿ ದುಡ್ದು ನೂರು ಹುಣ್ಸೆ ಕಟ್ಟ ಜೋಳ ಬೆಳಿತೀನಿ, ನೂರು ಪ್ಯಾಕೆಟ್ ಉಳ್ಳಾಗಡ್ಡಿ ಬೆಳಿತೀನಿ. ನಿಮ್ಮ ಕಣ್ಮುಂದೆ ಈ ಹೊಲ ಇನ್ನು ಹೆಂಗೆ ಬೆಳಿತೀನಿ ನೋಡಾಕತ್ರಿ. ನಿಮ್ಮ ಹೊಲ ನಾನಾ ಬಿತ್ತಿ ಬೆಳಿತೀನಿ ರೀ.
ಏನು ಮಾಡ್ತಿ ಮಾಡು, ನಿನ್ನಲ್ಲಿ ದುಡಿಬೇಕು ಅನ್ನೋ ಛಲ ಐತಿ. ನಿನಗೇನೇ ಕಷ್ಟ ಬಂದರೂ ನಾ ಸಹಾಯ ಮಾಡ್ತೀನಿ. ಬರ್ಲೇನ? ಬಾರ
ಖುಷಿ ಐತಲ್ಲ ಇಬ್ರಿಗೂ?
ಖುಷಿ ಅಷ್ಟೇ ಯಾಕ್ರಿ, ಮನಸ್ಸು ಹಾಲು ಉಕ್ದಂಗೆ ಉಕ್ಕಾಕತ್ತದ್ರಿ.
ಬಾರ.